ವಿಧಾನ ಪರಿಷತ್ನಲ್ಲಿ ಪ್ಲೇ ಕಾರ್ಡ್ ತರಬಾರ್ದು, ಮತ್ತು ಧಿಕ್ಕಾರಕ್ಕೆ ಹೋಗಬಾರ್ದು, ಹೊರಗಿನ ವಸ್ತು ತರಬಾರ್ದು, ಎಲ್ಲ ತರ್ತಾರೆ, ಪ್ಲೇ ಕಾರ್ಡ್ ತರ್ತಾರೆ, ಅವರು ತರ್ತಾರೆ, ಇವರು ತರ್ತಾರೆ. ಅಲ್ಲಿ ನಾವು ಮೂಕ ಪ್ರೇಕ್ಷಕರಂತೆ ಕುಂದಿರ್ಬೇಕು. 17 ನಿಮಿಷ ಸದನದಲ್ಲಿ ನಾನು ಏನು ಬೇಕಾದ ಮಾಡಿ ಸುಮ್ಮನೆ ಕೂತ್ಕೊಂಡೆ, ನಂಗೆ ನೋವಾಯ್ತದೆ ಮನಸ್ಸಿಗೆ. ಅಲ್ಲಿ ನಾನು ಕುತ್ಕೊಂಡಾಗ ಅದನ್ನು ನಿಯಮದ ಪ್ರಕಾರ ನಡೆಸಲಿಲ್ಲ ಅಂದ್ರೆ ಮತ್ತು ಅದು ಆಗಲಿಲ್ಲ ಅಂದ್ರೆ ಆ ಸ್ಥಾನದಾಗ ಕುತ್ಕೊಂಡು ಏನು ಉಪಯೋಗ ಅಂತ ನನ್ನ ತಲೆಯೊಳಗೆ ಬರೋದು. ಮೊನ್ನೆ ನೋಡಿರಿ ನೀವು, ಅವರು ಧಿಕ್ಕಾರ ಕೂಗುದು, ಇವರು ಧಿಕ್ಕಾರ ಕೂಗುದು, ಪ್ಲೇಕಾರ್ಡ್ ಮಾಡೋದು, ಇವೆಲ್ಲ CD ಇದನ್ನು ಮಾಡೋದು. ಸದನ ನಡೆಸಿಲ್ದಂಗಾದ್ರೆ ಮತ್ತು ನಾವಲ್ಲಿ ನಂದೇನು, ನಾವಲ್ಲಿ ಕುತ್ಕೊಂಡು ಸರಿ ನಡೆಸಲಿಕ್ಕೆ ಅಂದ್ರೆ ಹೆಂಗೆ ಹೇಳಬೇಕು. ಮತ್ತು ನನಗೆ ನನ್ನ ಮನಸ್ಸಿಗೆ ಪ್ರಾಮಾಣಿಕವಾಗಿ ಹೇಳ್ಬೇಕಾ, ನನಗೆ ಅಲ್ಲಿ ಮನಸ್ಸಿಗೆ ಸಮಾಧಾನ ಇಲ್ಲ. ಇಷ್ಟು ಮಾತು ಕೇಳಂಗಿಲ್ಲ, ಹೇಳಂಗಿಲ್ಲ, ತಮ್ಮ ತಿಳಿದು ಮಾಡ್ತಾರೆ, ತಿಳಿದು ಗದ್ದಲ ಮಾಡ್ತಾರೆ. ಸದನ ನಡೆಸೋದು ಭಾಳ ಕಷ್ಟದ ಪರಿಸ್ಥಿತಿ ಐತಿ. ಆಮೇಲೆ ಏನಿದೆ ಅಂದ್ರೆ ಇದೆಲ್ಲ ದಿನನಿತ್ಯದ ಇದರಲ್ಲಿ ಸೆಷನ್ ನಡೆಯುವಾಗ ನಾವು ಇಂಥ ಸೀನ್ದಾಲ್ಕ ಆ ಸ್ಥಾನದಾಗ ಕುತ್ಕೊಂಡು ಅದನ್ನು ನಡೆಸಲಿಲ್ಲ ಅಂದ್ರೆ ನಾವು ಅಯೋಗ್ಯರು ಅಂತೇಳಿ ನನಗೆ ಅನಿಸ್ತಾ ಇದೆ. ನಮ್ದು ಅಲ್ಲಿ ನಮಗೆ ನಡ್ಸೋಕೆ ಶಕ್ತಿನೇ ಇಲ್ಲ ಅಂತೇಳಿ ಹಿಂಗೆ ಭಾವನೆ ಬರೋದಿದೆ. ಮತ್ತು ಬೇಕಾದಷ್ಟು ಸರಿ ವಾರ್ನಿಂಗ್ ಕೊಡ್ತೀನಿ, ಮಾಡ್ತೀನಿ, ಮತ್ತು ಇಂಪಾರ್ಟೆಂಟ್ ಇಶ್ಯೂ ಇರ್ತಾವೆ, ಅದ್ರ ಬಗ್ಗೆ ಬಿಟ್ಟು ಬೇರೆ ಬೇರೆ ಇಶ್ಯೂ ಹೋಗ್ತಾರೆ. ಹಿಂಗಾಗಿ ಬಿಲ್ಗಳಿಗೆ ಹಂಗೆ ಕೇಳಿ, ಬಿಲ್ ಎಷ್ಟು ಇಂಪಾರ್ಟೆಂಟ್ ಬಿಲ್ ಇರ್ತಾವೆ, ಆ ಬಿಲ್ ಗದ್ದಲಾಗ ಪಾಸ್ ಮಾಡೋದು. ಈ ಕಡೆ ಸರ್ಕಾರದ ಒತ್ತಡ, ಬಿಲ್ ಮಾಡಬೇಕು. ಈಗ ನೀವು ಬಜೆಟ್ ಬಿಲ್ ಐತಿ, ಬಜೆಟ್ ಬಿಲ್ ಮಾಡ್ಲಿಕ್ಕೆ ನಾಳೆಲ್ಲ ಯಾರಿಗೂ ಪಗಾರ ಸಿಗೋದಿಲ್ಲ. ಇಂಥ ಗದ್ದಲದಾಗಿ ಯಾರು ಯಾರು ಮಾತು ಕೇಳಲ್ಲ, ಹಂಗೆ ಗದ್ದಲಾಗ ಧಿಕ್ಕಾರ ಅವು ಇವು ಕೂಗುದ್ರಾಗ ನಮ್ಮ ಇವು ಹೋಕ್ಕವು. ಮತ್ತು ನಮ್ಮಲ್ಲಿ ಏನು ನಿಯಮ ಐತಂದ್ರೆ, ವಿಧಾನ ಪರಿಷತ್ನಲ್ಲಿ ಪ್ಲೇ ಕಾರ್ಡ್ ತರಬಾರ್ದು, ಮತ್ತು ಧಿಕ್ಕಾರಕ್ಕೆ ಹೋಗಬಾರ್ದು, ಹೊರಗಿನ ವಸ್ತು ತರಬಾರ್ದು. ಎಲ್ಲ ತರ್ತಾರೆ, ಪ್ಲೇ ಕಾರ್ಡ್ ತರ್ತಾರೆ, ಅವರು ತರ್ತಾರೆ, ಇವರು ತರ್ತಾರೆ. ಅಲ್ಲಿ ನಾವು ಮೂಕ ಪ್ರೇಕ್ಷಕರಂತೆ ಕುಂದಿರ್ಬೇಕು. ಮತ್ತು ಇಷ್ಟೆಲ್ಲ ಆಗಿ ಅಲ್ಲಿ ನಾವು ನನ್ನಂಥವ್ರು ಇಷ್ಟ 45 ವರ್ಷ ಅನುಭವ ಇದ್ದಂಥವ್ರು, 18 ಮಂದಿ ಮುಖ್ಯಮಂತ್ರಿ ನೋಡೀನಿ, 12 ಮಂದಿ ಸಭಾಪತಿಗಳು ನೋಡೀನಿ. ಒಂದು ಸದನ ನಡ್ಸೋಕೆ ನನ್ನ ಕಡೆ ಯೋಗ್ಯತೆ ಇಲ್ಲ ಅಂದ್ರೆ ನಾನು ತಿಳ್ಕೊಂಡೆ, ಇನ್ನೊಬ್ಬರ ಮೇಲೆ ಬ್ಲೇಮ್ ಮಾಡೋದಿಲ್ಲ. ಈಗ ನಾವು ಬಂದು ಕಾನ್ ಮಾಡಿದ್ವಿ, ಯಾರು ಪ್ರಶ್ನೆ ಕೇಳ್ತಾರೋ ಅವ್ರು ಅಷ್ಟೇ ಸಬ್ ಕ್ವಶನ್ ಕೇಳ್ಬೇಕಂದ್ರೆ, ಅವರು ಯಾರಿಗೆ ಕಾಲಿಂಗ್ ಮಾಡ್ತಾರೋ ಅಷ್ಟೇ ಕೇಳ್ಬೇಕು. ಎಲ್ಲರೂ ಹೇಳ್ತಾರೋ ಕೇಳಂಗಿಲ್ಲ, ನಮ್ಮ ಪರ್ಮಿಷನ್ ತೊಗೊಳಂಗಿಲ್ಲ, ಏನಿಲ್ಲ, ಎದ್ದು ಗುದ್ದಾಡ್ತಾರೆ. ಅಲ್ಲಿ ಮೂಕ ನಾ ಮೊನ್ನೆ 17 ನಿಮಿಷ ಸುಮ್ಮ ಕೂತಿಲ್ಲ, ನೀವು ನೋಡಿರ್ಬೇಕು ನೀವು ಮೊನ್ನೆ 17 ನಿಮಿಷ ಸರ್ ಸದನದಲ್ಲಿ ನಾನು ಏನು ಬೇಕಾದ ಮಾಡಿ ಸುಮ್ಮ ಕೂತ್ಕೊಂಡೆ, ನಂಗೆ ನೋವಾಯ್ತದೆ ಮನಸ್ಸಿಗೆ. ಅಂದ್ರೆ ಅಷ್ಟು ನಾ ಅಲ್ಲಿ ಇನ್ಎಫಿಷಿಯೆಂಟ್ ಆದ್ನಲ್ಲ ಅಂತ ಅನ್ನುವಂಥ ಭಾವನೆ ಬರ್ತದೆ. ಅದಕ್ಕೆ ಈ ಸ್ಥಾನದಲ್ಲಿ ಮುಂದುವರಿದ್ರಲ್ಲಿ ಏನು ಹುರುಳಿಲ್ಲ, ಯಾಕಿರ್ಬೇಕಿಲ್ಲಿ ಅನ್ನುವಂಥ ಒಂದು ತಲೆಯೊಳಗೆ ಬರೋ ರೀತಿ. ಅದಕ್ಕೆ ಮೋಸ್ಟ್ಲಿ ನಾನು ಅಲ್ಲಿ ಇರಬಾರ್ದು ಅಂತ ತೀರ್ಮಾನ ಮಾಡೀನಿ. ಇನ್ನೂ ಯಾರು ಕಮ್ಯುನಿಕೇಟ್ ಮಾಡಿಲ್ಲ. ನನಗೆ ಹಂಗೆ ಅನ್ಸಾದಿ ನಿನ್ನಿಂದ ಮೊನ್ನಿಂದ ನಾನು ನೋಡಿ 2 ದಿವಸದ ನೋಡಿ ಪದೇ ಪದೇ ಆಕೈತಿ. ಬಟ್ ನಾವು ಬರೀ ನಾಮಕಾವಸ್ಥೆಯಲ್ಲಿ ಆ ಸ್ಥಾನದಲ್ಲಿ ಇದ್ದರೆ ನಮ್ಮ ಕರ್ತವ್ಯವನ್ನು ನಾವು ನಿಭಾಯಿಸಲಿಲ್ಲ ಅಂದ್ರೆ ಏನು ಮಾಡೋಕ್ಕಾಗತ್ತೆ?
ನಮ್ಮಂಥವ್ರು 45 ವರ್ಷ ಮಟ್ಟ ಬಂದೀನಿ ನಾನೀಗ.
ಇಷ್ಟು
ನಾವೆಲ್ಲ ಹಿಂದೆ ಸಭಾಪತಿ ನೋಡಿವಿ, ನಾವೆಲ್ಲ ಪದ್ಧತಿ ಪ್ರಕಾರ ಬಂದೀವಿ. ಅಲ್ಲಿ ಏನು ಸದನದಲ್ಲಿ ಏನೂ ನಡೆಯೋದಿಲ್ಲ, ಯಾರ್ಯಾರಿಗೂ ಗೌರವ ಕೊಡೋದಿಲ್ಲ ಅಂದ್ರೆ ಮತ್ತೆ ಅಲ್ಲಿ ಏನು ಮಾಡ್ಬೇಕಂತ.
ವರ್ಷದಲ್ಲಿ ಇಷ್ಟೊಂದು ತಾವು ಅಂದ್ಕೊಂಡಿದ್ದು ನಾವಂತೂ ನೋಡಿಲ್ಲ. ಈ ಬೆಳವಣಿಗೆ ಬಗ್ಗೆ ಚರ್ಚೆ ಆಯ್ತೇನೆ ಸರ್ ನಂತರ ಅದು
ಅದೇ ಈ ಬಗ್ಗೆ ಎಲ್ಲ ಈ ಸದನದಲ್ಲಿ 2-3 ನಡೀತಲ್ಲ, ಈ ಹನಿ ಟ್ರ್ಯಾಪ್ ಬಗ್ಗೆ ಮತ್ತೊಂದು ಬಗ್ಗೆ 8, 10, 11 ಬಿಲ್ ಪಾಸ್ ಮಾಡಿ, ಇದ್ರಾಗ ಬಿಲ್ ಪಾಸ್ ಮಾಡಬೇಕಾಯ್ತು. ಈ ಮನಿ ಬಿಲ್ಲು ಎಲ್ಲ ಇರ್ತಾವೆ. ಅಂದ್ರೆ ನಂದೇನು ನಮ್ಮ ಚಿಂತಕರ ಚಾವಡಿ ಮೇಲ್ಮನೆ ದೇಶಕ್ಕೆ ಮಾದರಿ ಆದಂಥದ್ದು, ಅಂಥ ಸಭಾಪತಿ ಇದೀವಿ ಅನ್ನೋದು ಒಂದು ಗೌರವ ನಮ್ಗೆ. ಅಲ್ಲಿ ನಾನು ಕುತ್ಕೊಂಡಾಗ ಅದನ್ನು ನಿಯಮದ ಪ್ರಕಾರ ನಡೆಸಲಿಲ್ಲ ಅಂದ್ರೆ ಮತ್ತು ಅದು ಆಗಲಿಲ್ಲ ಅಂದ್ರೆ ಆ ಸ್ಥಾನದಾಗ ಕುತ್ಕೊಂಡು ಏನು ಉಪಯೋಗ ಅಂತ ನನ್ನ ತಲೆಯೊಳಗೆ ಬರೋದು ಹಿಂದಿಂದ. ಅದಕ್ಕೆ ಒಂದು ಇನ್ನೂ ವಿಚಾರ ಮಾಡತ್ತೀನಿ. ತೀರ್ಮಾನ ಏನಾಕತ್ತೆ ಗೊತ್ತಿಲ್ಲ, ನಾನು 10 ನಿಮಿಷನಾಗ ಏನೇನು ಆಕತ್ತೆ ನನ್ನ ಡೆವಲಪ್ಮೆಂಟ್ ಗೊತ್ತಿಲ್ಲ. ಬಟ್ ಒಂಥರ ಮನಸ್ಸಿನಲ್ಲಿ ಆ ಥರ ಬರಕತ್ತೈತೆ ನನಗೆ. ಅಲ್ಲಿ ಕುಂದ್ರಾಕ ನಾನು ಯೋಗ್ಯ ಅದೀನೋ ಇಲ್ಲೋ, ನನ್ನ ತಪ್ಪು ಬೇರೆಯವ್ರ ತಪ್ಪು, ಇದನ್ನೆಲ್ಲ ಚರ್ಚೆ ಮಾಡಿ ಸ್ನೇಹಿತರುಗಳು ಚರ್ಚೆ ಮಾಡ್ತೀನಿ, ಕೆಲವು ಮಾಡಿ ಒಂದು ತೀರ್ಮಾನ ತಗೋತೀನಿ.
ಸದನದಲ್ಲಿ ಭಾಗವಹಿಸಿದಂಥ ಸದಸ್ಯರುಗಳ ನಡವಳಿಕೆನೇ ಸರಿ ಇಲ್ಲ ಅಂದಾಗ ತಮ್ಮನ್ನು ತಾವೇ ದೂಷಣೆ ಮಾಡ್ಕೊಳ್ತಾ ಇದೀರಿ ಅಂತ
ಇನ್ನೊಬ್ಬರನ್ನ ದೂಷಣೆ ಮಾಡೋದು ನನಗೆ ಸರಿ ಅನ್ಸಂಗಿಲ್ಲ. ಎಲ್ಲರೂ ಹಂಗೆ ಇರಂಗಿಲ್ಲ, ಎಲ್ಲರೂ ಹಂಗೆ ಇರಂಗಿಲ್ಲ. ಆದ್ರೆ ಇತ್ತಿತ್ತಲಾಗಿ ಭಾಳ ಅದಕ್ಕೇನು ಮೊನ್ನೆ ನೋಡಿರಿ ನೀವು, ಅವರು ಧಿಕ್ಕಾರ ಕೂಗುದು, ಇವರು ಧಿಕ್ಕಾರ ಕೂಗುದು, ಪ್ಲೇಕಾರ್ಡ್ ಮಾಡೋದು, ಇವೆಲ್ಲ CD ಇದನ್ನು ಮಾಡೋದು, ಸದನ ನಡೆಸಿಲ್ದಂಗಾದ್ರೆ ಮತ್ತೆ ನಾವಲ್ಲಿ ನಂದೇನು ನಾವಲ್ಲಿ ಕುತ್ಕೊಂಡು ಸರಿ ನಡೆಸಕ್ಕಂದ್ರೆ ಹೆಂಗೆ? ಇವೊಬ್ಬ ವಿಮಾನ ಹೊಂಟಿರ್ತೈತಿ, ಕ್ಯಾಪ್ಟನ್ನ ವಿಮಾನ ಸರಿ ನಡೆಸಿದ ಏನಂತ ಕೇಳ್ತಾನೆ. ಆಕ್ಸಿಡೆಂಟ್ ಆಗ್ಬೇಕು ಒಂದು, ಇಲ್ಲಕ್ಕೆ ಮತ್ತೇನು ಆಗ್ಬೇಕು. ಹಿಂಗೆ ಬೆಳ್ಕೋತಾರೆ. ನಾಳೆ ಬರುವಂಥ ಜನ ಯುವಕರು ಏನು ತಿಳ್ಕೊತಾರೆ, ಕಡೆಗಂತಾರೆ ಜನ, ಏನ್ರಿ ಇವ್ರು ನಡ್ಸಾಕ ಅಲ್ಲೇ ಕುತ್ಕೋಬೇಕು ಇವ್ರು ಅನ್ನೋಂಥದ್ದು ಬರ್ತದೆ ನಾಳೆ ಟೀಕೆ. ಇದು ಗೊಂದಲದ ಎಲ್ಲೇ ನಿಮಗೆ.
ನಿಮ್ಗೆ ಅನಿಸ್ತಾ ನಾವು ರೂಲಿಂಗ್ ಕೊಡ್ಬೇಕಾಗಿತ್ತು ಅಂತ, ಇವ್ರನ್ನ ಅಮಾನತನ್ನು ಇಲ್ಲಿನೂ ಫ್ಲೋರ್ನಲ್ಲಿ ಮಿಸ್ಬಿಹೇವ್ ಮಾಡ್ದವ್ರನ್ನ?
ಅಮಾನತ್ ಮಾಡುವಂಥದ್ದು ಒಳ್ಳೆಯ ಸಂಪ್ರದಾಯ ಅಲ್ಲ. ನಮ್ಮ ವಿಧಾನ ಪರಿಷತ್ನಲ್ಲಿ ಇವತ್ತಿನವರೆಗೆ ಅಂಥ ಕೆಲಸ ನಾವು ಮಾಡಿಲ್ಲ. ರೂಲ್ಸ್ ಅದಾವ. ಮೊನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ ಸಿಟಿ ಆದಾಗ ಏನು ಮಾಡೋದು, ಇಂಥ ಘಟನೆ ಬಂತು, ನಾನು ತೀರ್ಮಾನ ಮಾಡಿ ಅಂತಾರೆ ಎಲ್ಲ ಸರಿಯಾದ. ನನ್ನ ಏನಂದ್ರೆ ನನ್ನ ಎಕ್ಸ್ಪೀರಿಯನ್ಸಕ್ಕೆ ನನ್ನ ಇದಕ್ಕೆ ತೀರ್ಮಾನ ಮಾಡೀನಿ. ಮಾಡಿದ ನಂತರ ಅವಾಗ ಏನಂದ್ರೆ ಸದನ ಮುಗಿದಿತ್ತು. ಸದನ ಒಂದು ದಿವಸ ಹೆಚ್ಚು 2 ದಿವಸ ಹೆಚ್ಚು ಕಡಿಮೆ ಅದನ್ನು ನೋಡಿ ಭಾಳ ಸದನ ದಿವಸ ಒಂದು ದಿವಸ ಹೊರಗೆ ಹಾಕ್ಬೇಕು ಅಥವಾ ಸದನ ಮುಗಿ ಮಟ್ಟ ಹೊರಗೆ ಹಾಕ್ಬೇಕು. ಈಗ ಇವ್ರು 6-6 ತಿಂಗಳವರೆಗೆ ಈಗ ಸದನವನ್ನು ಹೊರಗೆ ಹಾಕಿದ್ರು. ಮತ್ತು ಘಟನೆ ಹೇಗೆ ನಡೆದಿರ್ಬೋದು ಅಲ್ಲಿ, ಪೇಪರ್ ಸ್ಪೀಕರ್ ಮಾಡೋದು, ಮ್ಯಾಲೆ ಹತ್ತೋದು, ಯಾರೇ ಇರಲಿ ಈ ಸಭಾಪತಿಗೆ ಸಭಾಧ್ಯಕ್ಷರಿಗೆ ಅದೊಂದು ಗೌರವ ಇರ್ತದೆ. ಈಗ ನಾಳೆ ಹೈಕೋರ್ಟ್ ಸುಪ್ರೀಂ ಜಡ್ಜಿನ ಮೇಲೆ ಹೋಗಿ ಜಡ್ಜಿಗೆ ನಮಗೇನು ಅಂತರ ಇರೋದಿಲ್ಲ. ಹೋಗಿ ಜಡ್ಜಿನ ಮೇಲೆ ಪೇಪರಿಗೆ ಹೋಗಿ ಏನು ಮಾಡ್ತಾರೆ ಜಡ್ಜ್? ಒಂದು ಹೇಳ್ತೀನಿ, 1965ನೇ ಇಸ್ವಿಯಾಗ UP ಅಸೆಂಬ್ಲಿಯಾಗ ಒಬ್ಬ ಯಾವನೋ ಬಂದು ಎದ್ದ ಕೂಡಲೇ ನಮಸ್ಕಾರ ಮಾಡ್ದ, ಬೆನ್ನು ಕೊಟ್ಟು ನಮಸ್ಕಾರ ಮಾಡ್ದ. ಅವನು ಹೊರಗೆ ಹಾಕಿದ್ರು. ಹೊರಗೆ ಹಾಕಿ ಅಂದ್ರೆ ಜೈಲಿಗೆ ಹಾಕಬೇಕಂದ್ರು. ಅವಾಗ ಹೈಕೋರ್ಟ್ ಜಡ್ಜ್ ಅವ್ರು ಸ್ಟೇ ಕೊಟ್ಟ. ಸ್ಟೇ ಕೊಟ್ಟ ನಂತರ ಸ್ಪೀಕರ್ ಆ ಜಡ್ಜಿನ ಅರೆಸ್ಟ್ ಮಾಡೋಕೆ ಆರ್ಡರ್ ಮಾಡಿದ. ಅರೆಸ್ಟ್ ಮಾಡೋಕೆ ಆರ್ಡರ್ ಮಾಡ ಜಡ್ಜಿ ಹೋಗಿ ಮತ್ತು ಸುಪ್ರೀಂ ಕೋರ್ಟ್ ಜಡ್ಜಿನ ಕಡೆ ಹೋಗಿ ಎಲ್ಲ ಕೂಡಿ ಕೊಡೆಗೆ ರಾಷ್ಟ್ರಪತಿ ಕಡೆ ಹೋಗಿ, ಇಲ್ಲ ಸ್ಪೀಕರ್ ಏನು ಕೊಟ್ಟ ತೀರ್ಮಾನ ಅದು ಪಾಲಿಸ್ಬೇಕು, ಅವ್ರದ್ದು ಕರೆಕ್ಟ್ ಐತಿ, ಅವ್ರಿಂದ ನಾವು ಹಸ್ತಕ್ಷೇಪ ಮಾಡೋದು ಬೇಡ ಅಂತ ತೀರ್ಮಾನ ಮಾಡಿದ್ರು. ನನ್ನ ಕಡೆ ಭಾಳಷ್ಟು ಅದಾವಂಥ ಉದಾಹರಣೆಗಳು. ಹಂಗೆ ಆಗ್ತಿದೆ. ಅಲ್ಲಿ ಇರುವಂಥದ್ದು ಅದೇನು ಈ the custodian of the house, ಅವ ಏನು ತೀರ್ಮಾನ ಮಾಡ್ತಾನೆ ಅದು ಫೈನಲ್, ಸಣ್ಣ ತಪ್ಪು. ಆ ತೀರ್ಮಾನಕ್ಕೆ ವ್ಯತಿರಿಕ್ತವಾಗಿ ಇವತ್ತಿನವ್ರಿಗೆ ನಮಗೇನು ಯಾರೂ ಕ್ವಶನ್ ಮಾಡಿಲ್ಲ. ಹೌಸ್ ನಡೆಸುವಂಥ ಪದ್ಧತಿ ಸರಿಯಿಲ್ಲ, ಹೌಸ್ ನಡೆಯುವಂಥ ಪದ್ಧತಿ. ಅದಕ್ಕೆ ಅಲ್ಲಿನ ಹೌಸ್ನಲ್ಲೇ ಹೇಳಿ ನಾ ಇಲ್ಲಿ ಕುಂದ್ರಕ್ಕಿಂತ ನಾನು ಸರ್ ರಾಜೀನಾಮೆ ಕೊಟ್ಟು ಹೋಗಿ ಚಲೋ ಅಂತ ಮೊನ್ನೆ ಮಾತಾಡಿನ. ಹೌಸ್ನ ಆ ಕುರ್ಚಿ ಮೇಲೆ ಕೂತಾಗ ಮಾತಾಡಿ ನೋಡ್ತೀನಿ ನಾನು. ಕೆಲವ್ರದ ಮಾತಾಡಬೇಕು. ನಾನು ಒಮ್ಮಿಂದೊಮ್ಮಿಗಲೇ ನನ್ನ ಮನಸ್ಸಿನಾಗ ಬಂದದ್ದನ್ನು ಇನ್ನೊಬ್ಬರಿಂದ ಹೇಳಬೇಕಾಗ್ತದೆ, ಹೇಳಬೇಕು. ಮತ್ತು ನನಗೆ ನನ್ನ ಮನಸ್ಸಿಗೆ ಪ್ರಾಮಾಣಿಕವಾಗಿ ಹೇಳ್ಬೇಕಾ, ನನಗೆ ಅಲ್ಲಿ ಮನಸ್ಸಿಗೆ ಸಮಾಧಾನ ಇಲ್ಲ, ಇಷ್ಟು ಮಾತ್ರ ಹೇಳ್ಬೇಕು.
ಇದುವರೆಗೆ ನಾವು ಇಷ್ಟೊಂದು ಭಾವುಕರಾಗಿ ನೋಡಿರಲಿಲ್ಲ ತಮ್ಮನ್ನ. ಸದನದ ಮುಗಿದ ನಂತರ ಏನಾದರೂ ಸದಸ್ಯರನ್ನ ಕರೆದು ಮಾತನಾಡಿದ್ರ ಸರ್?
ದಿನ ಕರೆದಿರ್ತೀನಿ ನಾನು, ಸದನ ಸ್ಟಾರ್ಟ್ ಆಗೋಕ್ಕಿಂತ ಮೊದಲ ಕರೆದಿರ್ತೀನಿ. ಅಪೋಸಿಷನ್ ಲೀಡರ್ನ, ಸಭಾನಾಯಕನ, ಚೀಫ್ ವಿಪ್ಗಳನ್ನ ಕರೆದು ಮಾತಾಡಿರ್ತೀನಿ. ಮಾತಾಡಿ ಮತ್ತು ಮೊನ್ನೆ ನಾನು ಭಾಳ ಪ್ರಯತ್ನ ಪಟ್ಟೆ, ಲಾಸ್ಟ್ ಡೇ ನೋಡಿರ್ಬೋದು ನೀವು, ಪ್ರಯತ್ನ ಪಟ್ಟೆ ಪಟ್ಟೆ ಅದೇನಾಗಲ್ಲ, ಬಿಲ್ ಹಂಗೆ ಪಾಸ್ ಆಯ್ತು. ಗದ್ದಲದಾಗ ಧಿಕ್ಕಾರ ಕೂಗುರ ಬಿಲ್ ಪಾಸ್ ಆಯ್ತು. ಒಂದು ಬಿಲ್ ಮುಸ್ಲಿಂ ಇದ್ರ ಬಿಲ್ ಬಂದಾಗ ಸದನ ಆಗು ಕುಂತು ಚರ್ಚೆಗೆ ಚಾದು ಅವಾಗ ಬೈಕಾಟ್ ಮಾಡಿದರು, ಗಲಾಟೆ ಮಾಡಿದರು. ಬಿಲ್ಲನ್ನು ಪಾಸ್ ಮಾಡಿ ಬಂದೆ ಅನಿವಾರ್ಯವಾಗಿ. ಇಡೀ ದಿವಸ ಏನಾಗೈತೆ ಅನ್ನೋದನ್ನು ನಾನು ಹೇಳಿದೆ. ಇವತ್ತು ಹೇಳಬೇಕಾಗಿತ್ತು ಅಷ್ಟು ನಾನು ಮರೆತು ಬಂದಿದ್ದೀನಿ, ಮುಂದೆಲ್ಲ ಹೇಳ್ಬೇಕಂದ್ರೆ ಆಗಿಲ್ಲ.